ನನಗೆ ಒಂದು ಒಳ್ಳೆ ಒಡನಾಟ ಅಂದರೆ ಸಂತೋಷ ಅಂದರೆ, ಸಾಧಾರಣ ನನ್ನ ಬಾಲ್ಯದಿಂದ ದೊಡ್ಡ ದೊಡ್ಡ ವ್ಯಕ್ತಿಗಳು, ದೊಡ್ಡ ದೊಡ್ಡ ಸೂಪರ್ ಸ್ಟಾರ್ಸ್ ಎಲ್ಲ ಜೊತೆ ದಿಲೀಪ್ ಕುಮಾರಿಂದ ಹಿಡಿದು ಸತ್ಯಜಿತ್ ರೇದು ಎಂಟು ಪಿಕ್ಚರ್ಗಳು ಮಾಡಿದೆ. ಸಾಧಾರಣವಾಗಿ ನಾನು ಸುಮಾರು ಐನೂರ ತೊಂಬತ್ಮೂರು ಚಿತ್ರಗಳನ್ನ ಒನ್ ಒನ್ ಡೇ ಮ್ಯಾಚ್ ಇದ್ದ ಹಾಗೆ ಚಿಕ್ಕ ಬಾಲ್ಯದಿಂದ ಬಹಳ ಬ್ಯುಸಿ ಇದ್ದೆ. ದೊಡ್ಡದಾದ್ಮೇಲೆ ಪಾಪ ಗೊತ್ತಿಲ್ಲ, ಎಷ್ಟು ಹಳೆ ಬರಲ್ಲ ಕಳಿಯೋರು, ರಜೆಗಳಲ್ಲಿ ಹೋಗ್ತಿದ್ದೆ. ಸೊ ಆ ಒಂದು ವಿಶ್ವಾಸದಲ್ಲಿ ತೆಲುಗು, ತಮಿಳು, ಮಲಯಾಳಂ, ಮರಾಠಿ, ಹಿಂದಿ, ಬೆಂಗಾಲಿ ಎಲ್ಲ ಮಾಡಿದ್ರಿಂದ ಸೊ ದೊಡ್ಡ ದೊಡ್ಡ ಲೆಜೆಂಡ್ಸ್ ಜೊತೆನೂ ಒಡನಾಟ ಇತ್ತಲ್ಲ ಅನ್ನೋ ಒಂದು ಸಂತೋಷ, ಒಂದು ಹೆಮ್ಮೆ ನನಗೆ. ಅದಕ್ಕೆ ಯಾರ್ಯಾರು ದೊಡ್ಡ ದೊಡ್ಡ ಇದ್ದರೆ ನಾನು ನನಗೊಂದು ಮನಸ್ಸೇನು ಅಂದರೆ, ಈಗ ಸರೋಜದೇವಿ ಅವರು, ಮೊನ್ನೆ ಲೀಲಾವತಿ ಅವ್ರು ಹೋದರು, ಜಾನಕಿ ಅವರು ಇನ್ನೂ ಇದ್ದಾರೆ. ಸೊ ಇವರೆಲ್ಲ ವಯಸ್ಸಾದ ಮೇಲೆ ಒಬ್ಬಂಟಿಗರಾಗ್ಬಿಡ್ತಾರೆ. ಬೇರೆಯವ್ರಿಗೆ ಇದ್ರದ್ದು ಒಂದು ವ್ಯಾಲ್ಯೂ ಗೊತ್ತಿರಲ್ಲ. ಸಾಧಾರಣವಾಗಿ ಇವ್ರಿಗೆ ಏನಂದ್ರೆ ಬೇರೆಯವ್ರಿಗೆ ಅಯ್ಯೋ ದೊಡ್ಡ ಸ್ಟಾರ್ ಎಲ್ಲೋ ಇರ್ತಾರೆ ಅಂತ ಹಂಗೆ ಅನ್ಕೋಬಾರ್ದು. ಅವ್ರಿಗೆ ವಯಸ್ಸಾದ ಮೇಲೆ ಯಾರು ಇರಲ್ಲ, ನಾವು ಹೋಗಿ ಅವ್ರಿಗೆ ಸಾಂತ್ವನ ಹೇಳಬೇಕು. ಸೊ ನಾನಿವತ್ತು ಇಡೀ ಜಗತ್ತಿಗೆ ಒಂದು ವಿಶೇಷವಾಗಿ ಸಾಂತ್ವನ ಒಂದು ಹೇಳಬೇಕಾದ್ರೆ ಅಥವಾ ಒಂದು ಒಳ್ಳೆ ಮಾತುಗಳನ್ನ ಹೇಳಬೇಕಾದ್ರೆ, ನಮ್ಮ ಒಂದು ಮಾಧ್ಯಮದ ಮುಖಾಂತರ ಎಲ್ರಿಗೂ ಒಂದು ಸದ್ವಿನಿಯೋಗದ ದೈವಿಕ ಆಧ್ಯಾತ್ಮಿಕ ಕಾರ್ಯಕ್ರಮಕ್ಕೆ ಹೇಳಬೇಕಾದ್ರೆ ಇಂಥವ್ರಿಗೆ ಒಂದು ಸಾಂತ್ವನ ಯಾರಾದ್ರೂ ಹೇಳಬೇಕು. ಸೊ ಅವರ ವಯಸ್ಸಾದ ಕಾಲದಲ್ಲಿ ವೃದ್ಧಾಪ್ಯದಲ್ಲಿ ನಾವು ಖಂಡಿತ ನೀವೆಲ್ಲರೂ ಮಾಧ್ಯಮಗಳು ಒಬ್ಬ ಮನುಷ್ಯ ಬದುಕಿದ್ದಾಗ, ವೃದ್ಧಾಪ್ಯದಲ್ಲಿದ್ದಾಗ, ಅವನು ನೋವಿನಲ್ಲಿದ್ದಾಗ ಅವ್ನ ಸಾಂತ್ವನ ಹೋಗಿ ಯಾರಾದ್ರೂ ಹೇಳಿದ್ರೆ ಆ ಬಡ ಅನ್ಕೊಂತಾರಲ್ಲ, ಅದು ಬಹಳ ಮುಖ್ಯ. ಸೊ ಇವ್ರಿಗೆ ಆಗಿಲ್ವಲ್ಲ ಅನ್ನೋ ವ್ಯಥೆ ನಮಗೆ. ಫೋನಲ್ಲಿ ಮಾತ್ರ ಒಂದೂವರೆ ತಿಂಗಳಾಗಿತ್ತು ಮಾತಾಡಿ ನಾನು. ಆ ಒಂದು ದೇವಸ್ಥಾನದ ಬಗ್ಗೆ ಏನೋ ವಿಚಾರಿಸಿದ್ರು, ಅದನ್ನು ಗಣಪತಿ ದೇವಸ್ಥಾನದ ಅಡ್ರೆಸ್ ಎಲ್ಲ ಹೇಳಿ ಮುಗಿಸ್ದೆ. ಸೊ ಅಷ್ಟೇ ಒಂದು ಒಡನಾಟ ಬಿಟ್ರೆ ಬೇಜಾರು ನನಗೇನಿಲ್ಲ, ಸಂತೋಷ, ಒಳ್ಳೆ ಆತ್ಮ ಸಂತೋಷ, ಶಾಂತಿಯಾಗಿ ಹೋಗಿರ್ತಕ್ಕಂಥದ್ದು, ಒಳ್ಳೆ ಅನುಗ್ರಹ ಆಗ್ಲಿ ಅಂತ ಈ ಮುಖಾಂತರ ಹೇಳ್ತೀನಿ.
ಇನ್ನು ಸರೋಜಾ ದೇವಿಯವರ ಒಂದು ಒಳ್ಳೆ ಗುಣ ಅಂತಂದ್ರೆ ನಮ್ಗೆ ತುಂಬಾ ಇಷ್ಟ ಆಗಿರುವಂತದ್ದು, ಅದ್ ಜೊತೆಗೆ ಈಗಿನ ಕಾಲದವರೆಲ್ಲರೂ ಅದನ್ನ ಅಳವಡಿಸ್ಕೊಳ್ಬೇಕು ಅನ್ನುವಂಥ ಗುಣ ಏನು?
ಸಾಧಾರಣವಾಗಿ ಸರೋಜಮ್ಮ ಅವರು ಆ, ಒಳ್ಳೆ ಗುಣ ಅಂದ್ರೆ ದಾನ ಧರ್ಮ ಮಾಡೋರು, ಯಾರಿಗೂ ಹೇಳ್ತಿರ್ಲಿಲ್ಲ. ಒಂದೊಂದು ಸಮಯ ಒಂದ್ ಸ್ವಲ್ಪ ಜುಗ್ಗು ಜಾಸ್ತಿ ಇತ್ತು. ಅಂದ್ರೆ ಈಗ ಒಂದು ಜಾಸ್ತಿ ದುಡ್ಡಿದ್ರೆ ಒಂದಷ್ಟು ಸೇರಿಸಿಟ್ಕೊಂಡ್ಬಿಡೋರು, ಇದೆಲ್ಲ ಕೊಡಬಾರ್ದು ಎತ್ತಿಡೋರು. ನಾನಂದೆ ಇಷ್ಟೆಲ್ಲ ದಾನ ಧರ್ಮ ಬೇರೆಯವ್ರಿಗೆ ಮಾಡ್ಬಿಡ್ತಿದ್ರ, ಮದ್ ಮಧ್ಯೆ ಯಾಕೆ ಜುಗ್ತನ ತೋರಿಸ್ತೀರಾ, ಸ್ವಲ್ಪ ಯಾವಾಗಾದ್ರೂ ತೋರಿಸ್ತೀರಾ ಯಾಕೆ ಅಂತ. ಹಾಗೆ ಹೇಳೋರು, ಈ ದುಡ್ಡು ನಾಳೆ ಇನ್ನೊಬ್ರು ಯಾವನೋ ಬರ್ತಾನೆ, ಇವ್ನಿಗೆ ಎಲ್ಲ ರೊಟ್ಟಿ ಕೊಟ್ಬಿಟ್ರೆ ಇನ್ನೊಬ್ಬ ಬಡವಾಗಿ ಬರ್ತಾನೆ, ನನ್ನ ಹತ್ರ ಇಲ್ದಿದ್ರೆ ಏನ್ ಮಾಡ್ತೀಯಾ, ಸೊ ನಾನು ಇವತ್ತು ಸೇವ್ ಮಾಡ್ಕೊಂಡ್ರೆ ನಾಳೆ ಅವ್ನು ಕೊಡೋಕ್ಕಾಗತ್ತೆ ಅನ್ನೋರು. ಒಂದು ಕಾರಲ್ಲಿ ಹೋಗ್ಬೇಕಾದ್ರೂ ಅಷ್ಟೇ, ಅವ್ರು ಬ್ಲ್ಯಾಕ್ ಗ್ಲಾಸ್ ಹಾಕೊಂಡು ಹೋಗ್ತಿರಲ್ಲ. ನಾನು ಹೇಳ್ತಿದ್ದೆ, V V V I Ps ಎಲ್ಲರೂ ಕೆಲವರು ಹೋಗ್ತಾರೆ, <laughs> ನಾವೆಲ್ಲ ಗ್ಲಾಸ್ ಬ್ಲ್ಯಾಕ್ ಗ್ಲಾಸ್ ಹಾಕೊಂಡು ಹೋಗ್ತೀವಿ, ಬೇರೆಯವ್ರು ನೋಡ್ತಾರಪ್ಪ ತಲೆ ತಿಂತಾರೆ. ಇವ್ರು ಹಂಗೆ ಹೇಳ್ತಿರಲ್ಲ, ಏ ನಾನು ಇಂಥ ಕಾರಲ್ಲಿ ಹೋಗ್ತಾ ಇದ್ದೆ, ಸರೋಜ್ ದೇವಿ ಎಫ್ ಡಿ ಫೋರ್ ಆಗ್ತೀರಿ, ಹೆಂಗೆ ಹೋಗ್ತೀಯ ಗೊತ್ತಾ ಅನ್ನೋದೇ ಗೊತ್ತಾಗ್ಲಿ. ಆಮೇಲೆ ನಾವೇನು ಕಳ್ತನ ಅಲ್ಲ, ನಾವೇನು ಅಂಡರ್ವರ್ಲ್ಡ್ ಡಾನ್ ಅಲ್ಲ, ಚೆನ್ನಾಗಿ ಜೋರ್ ಜಬರ್ದಸ್ತಾಗಿ ನೋಡಿ ಚೆನ್ನಾಗಿ ಬಾಳಿ ಬದುಕ್ತಾರೆ ಅನ್ನೋದು ಜಗತ್ತಿಗೆ ತೋರಿಸ್ಬೇಕು. ಅದಕ್ಕೆಲ್ಲ ವೈಟ್ ವೈಟ್ ಗ್ಲಾಸೇ ಇರಬೇಕೇ ಹೊರತು ಬ್ಲ್ಯಾಕ್ ಗ್ಲಾಸ್ ಹಾಕೊಂಡು ಅಂಥದ್ದೆಲ್ಲ ಒಂದು ವಿಶೇಷ. ಆಮೇಲೆ ಒಂದು ಮಾದರಿ ಏನು ಅಂದ್ರೆ, ಕರ್ನಾಟಕಕ್ಕೆ ಕಲಾವಿದರಿಗೆ ಏನಾದರೂ ಮಾಡಬೇಕು ಅಂತ ಒಂದಿಬ್ಬರು ಜಾಸ್ತಿ ಇತ್ತು, ಒಂದು ಅಂಬರೀಷ್ ಅವ್ರಿಗಿತ್ತು, ಒಂದು ಸರೋಜ್ ದೇವಿ. ಅದಕ್ಕೆ ಅವರೇ ಪ್ರೆಸಿಡೆಂಟ್ ಆದ್ರು ಕಲಾವಿದರ ಸಂಘಕ್ಕೆ. ಒಂದು ಬಿಲ್ಡಿಂಗ್ ಕಟ್ಟಿದ್ರು ಅಂಬರೀಷ್ ಅವರು ಹೋಗೋಕ್ಕೆ ಮೊದಲು. ಸರೋಜ್ ದೇವಿ ಅವರನ್ನು ವೈಸ್ ಪ್ರೆಸಿಡೆಂಟ್ ಆಗಿ ಇವತ್ತಿಗೂ ಇದ್ದಾರೆ, ಅಂದ್ರೆ ಇವತ್ತಿಗೂ ಅವರೇ ವೈಸ್ ಪ್ರೆಸಿಡೆಂಟ್ ಆಗಿರ್ತಕ್ಕಂಥ ಕಲಾವಿದರ ಸಂಘಕ್ಕೆ. ಸೊ ಅಂತ ಒಂದು ಕಲಾವಿದರ ಸಂಘನ ಡೆವಲಪ್ ಮಾಡ್ತಕ್ಕಂಥ ಅವಕಾಶವನ್ನ ಪಾಪ ಎಷ್ಟೋ ಜನ ಕಲಾವಿದರಿಗೆ ಹೋಗ್ತಿಲ್ಲ, ಎಷ್ಟೋ ಜನ ಅನುದಾನ ಸಿಗ್ತಿಲ್ಲ, ಇವ್ರು ಮೆತ್ತ ಕರೆದು ಯಾವಾಗಾದ್ರೂ ಕೊಡೋರು.
ಮೇಕಪ್ ಮ್ಯಾನ್ಗಳು ಚೆನ್ನಾಗಿ ನೋಡ್ಕೊಳ್ಳೋರು, ಲೈಟ್ ಮ್ಯಾನ್ಗಳು ಚೆನ್ನಾಗಿ ನೋಡ್ಕೊಳ್ಳೋರು, ಮೇಲಿಂದ ದಾರ ಹಗ್ಗಗಳು ಬಿಡೋರು. ಅಂಥವ್ರನ್ನೆಲ್ಲ ಪಾಪ ಕರೆದು ಅವ್ರುಗಳಿಗೆ ಬಟ್ಟೆ, ಯಾವ್ದಾರ ಹಬ್ಬದ ದಿವಸ ನಿಂದ ಟೈಮ್ ಬಾ ಹುಡುಗ್ರ ಅಂತ ತಮಿಳ್ನಾಡೆಲ್ಲ, ಕರ್ನಾಟಕ ಅಲ್ಲ, ತೆಲುಗು ಅಲ್ಲ, ಎಲ್ಲ ಕಡೆನೂ ಕರೆದು ಅವಾಗ ಅವಾಗ ಹೋದಾಗ ಹೋಗಿ ಬಂದ್ಬಿಡೋರು. ಸೊ ಇವರು ಜಮುನಾ ಅಂತಹ ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ರು ಅಂದ್ರೆ ವಿಶೇಷತೆ. ಪಂಚಭಾಷಾ ತಾರೆ, ಲೆಜೆಂಡು, ರೆಕಾರ್ಡ್ ಹೋಲ್ಡರ್ ಆಗಿರ್ತಕ್ಕಂಥ ನಮ್ಮ ಇಂಡಿಯನ್ ಫಸ್ಟ್, ಇಂಡಿಯಾದಲ್ಲೇ ಫಸ್ಟ್ ಲೇಡಿ ಸೂಪರ್ ಸ್ಟಾರ್ ಅಂದ್ರೆ ಬಿ ಸರೋಜಾದೇವಿ.
ಇನ್ನು ಕೊನೆಯದಾಗಿ ರೀಸೆಂಟ್ ಆಗಿ ಯಾವಾಗ ಮಾತಾಡಿದ್ರಿ ಅವ್ರ ಜೊತೆ, ಯಾವಾಗ ಕಾಂಟ್ಯಾಕ್ಟ್ ಆಗಿದ್ರಿ?
ಒಂದೂವರೆ ತಿಂಗಳಾಗಿತ್ತು. ಒಂದು ಯಾವುದೋ ಕ್ಷೇತ್ರದ ಬಗ್ಗೆ ವಿಚಾರ ಮಾತಾಡಿದ್ರು. ಎರಡು ತಿಂಗಳು ಮೊದಲು ಮಾತಾಡಿದ್ರು. ನಾನು ನೋಡ್ಬಿಟ್ಟು ಹೇಳ್ತೀನಿ ಅಂತ ಹೇಳಿದ್ದೆ ಒಂದು ಕ್ಷೇತ್ರನ. ಆಮೇಲೆ ನನಗೆ ಒಂದು ಸ್ವಲ್ಪ ಬೇಜಾರಾಗೋಗಿದೆ, ಒಬ್ಬಳೇ ಆಗೋಗಿದ್ದೀನಿ, ನನಗೆ ಇಷ್ಟು ನೋವು ಇನ್ನೂ ಯಾವಾಗವರೆಗೂ ಶರ್ಮಾ ಅನ್ನೋರು. ಏನು ಯೋಚನೆ ಮಾಡ್ಬೇಡಿ, ನಕ್ಷತ್ರ ಕಳಿಬೇಕು, ನಾನು ನಾಳೆ ಹೋಗಿ ಅಂತ ಹೋಗ್ಬಿಡಕ್ಕಾಗಲ್ಲ, ಒಂದ್ ಸಮಯ ಬರಬೇಕು. ಮುಕ್ತಿ ಮೋಕ್ಷ ಮೋ ಮಾರ್ಗವನ್ನ ಯಾರೋ ಕೊಡೋದು ಯಮಧರ್ಮರಾಜ. ಸೊ ಆ ಸಮಯ ಬರೋವರೆಗೂ ನೀವೇನು ಮಾಡೋಕ್ಕಾಗಲ್ಲ. ಅಂಥದ್ದೊಂದು ಕ್ಷೇತ್ರ ಇದೆಯಾ ಅನ್ನೋರು. ಅಂಥದ್ದೊಂದು ಎರಡು ಕ್ಷೇತ್ರ ಅವ್ರಿಗೆ ಹೇಳಿದ್ದೆ. ಅದು ಒಂದೂವರೆ ತಿಂಗಳಲ್ಲಿ ಹೋಗಿದ್ರು ಎಲ್ಲೋ ಗೊತ್ತಿಲ್ಲ. ಪಾಪ ಆ ಒಂದು ವಿಶೇಷವಾಗಿರ್ತಕ್ಕಂಥ ಕ್ಷೇತ್ರಕ್ಕೆ ಕೇಳಿದ ವಿಚಾರ ಒಂದೂವರೆ ತಿಂಗಳು, ಅದೇ ಫೋನ್ ಕರೆ ಲಾಸ್ಟ್.
Thank you. ಇದಾಗಿತ್ತು ಬ್ರಹ್ಮಾಂಡ ಗುರೂಜಿಯವರ ಮಾತು. ವಿಡಿಯೋ ಜರ್ನಲಿಸ್ಟ್ ಶಿವರಾಜ್ ಜೊತೆ ರೋಶ್ನಿ, rebel TV, Bengaluru.